ಆತ್ಮೀಯ ಕಲಾ ವೀಕ್ಷಕ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಈ ದಿನದ ಎಪಿಸೋಡ್ಗೆ ನಮ್ಮ ಚಾನೆಲ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಆತ್ಮೀಯ ವೀಕ್ಷಕ ಬಂಧುಗಳೇ, ಒಂದು ಸುಮಧುರವಾಗಿರ್ತಕ್ಕಂಥ ಒಂದು ರಂಗಗೀತೆಯನ್ನು ಗಾಯನ ಮತ್ತು ವಾದವನ್ನು ಪ್ರಸ್ತುತಿ ಮಾಡ್ತೀನಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಉತ್ತೇಜನ ಕಾರ್ಯ ಅಂತ ಕಾಮೆಂಟ್, ಶೇರ್, ಲೈಕ್ ಮಾಡಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ಒಂದು ಸುಮಧುರವಾದಂಥ ಕುರುಕ್ಷೇತ್ರ ನಾಟಕದ ಒಂದು ಸುಮಧುರ ಗೀತೆ, ಅರ್ಜುನ ದ್ವಾರಕೆಯಲ್ಲಿ ಆಡ್ತಕ್ಕಂಥ ಹಾಡು, ತುಂಬ ಸುಮಧುರವಾದಂಥ ರಂಗಗೀತೆ ಬಾರೋ ಮುರಳಿ ಮೋಹನ ಅಂತ. ಇದರ ರಾಗ ಹನುಮತ್ತೋಡಿ ರಾಗ. ಹನುಮತ್ತೋಡಿ ರಾಗ ಎಂಟನೇ ಮೇಳಕರ್ತ ರಾಗಾಂಗ ರಾಗ, ಸಂಪೂರ್ಣ ರಾಗ. ರಾಗದ ಸ್ಕೇಲು ನೋಡಿ, ಇದು ಸಿ ಶಾರ್ಪ್ ಕಪ್ ಒಂದು. ಸರಿಗಮ ಪದ ನಿ ಸ ಸಾ ನಿ ದ ಪ ಮ ಗ ರೆ ಸ. ಸಡ್ಜ, ಶುದ್ಧ ರಿಷಭ, ಸಾಧಾರಣ ಗಾಂಧಾರ, ಶುದ್ಧ ಮಧ್ಯಮ, ಪಂಚಮ, ಶುದ್ಧ ದೈವ, ಶುದ್ಧ ದೈವತ ಮತ್ತೆ ಕೈಸಿಕಿ ನಿಷಾದ, ತಾರಾ ಸರ್ಜ. ಇದು ಆರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರಾ ಸರ್ಜ, ಕೈಸಿಕಿ ನಿಷಾದ, ಶುದ್ಧ ದೈವತ, ಪಂಚಮ, ಶುದ್ಧ ಮಧ್ಯಮ, ಸಾಧಾರಣ ಗಾಂಧಾರ, ಶುದ್ಧ ರಿಷಭ, ಆಧಾರ ಸರ್ಜ. ಸರಿಗಮ ಪದ ನಿ ಸ ಸಾ ನಿ ದ ಪ ಮ ಗ ರೇ ಸ. ವಿಶೇಷವಾಗಿ ಶುದ್ಧ ರಿಷಭದ ಜೊತೆಗೆ ಚತುರ್ಶ್ರುತಿ ರಿಷಭ ರೀಟು ಕೂಡ ವಿಶೇಷ ಪ್ರಯೋಗ. ಬಟ್ ರಾಗದ ರಾಗದ ಭಾವ ಸಂಚಾರ ತೋಡಿ ರಾಗ. ಇದೇ ಹಾಡನ್ನು ಪ್ರಾರಂಭಿಸೋಣ. ಬಾರೋ ಮುರಳಿಯ ಮೋಹನ, ಶುರುವಾಯ್ತು ಕುರುಕ್ಷೇತ್ರ ಕದನ. ಬಾರೋ ಮುರಳಿಯ ಮೋಹನ, ಶುರುವಾಯ್ತು ಕುರುಕ್ಷೇತ್ರ ಕದನ. ಪಾಂಡವರೈವರ ಪ್ರಾಣದ ಪ್ರಿಯನೇ, ಅಭಯವನ್ನೇ ನೀಡೋ ದೇವಕಿ ಸುತನೇ. ಪಾಂಡವರೈವರ ಪ್ರಾಣದ ಪ್ರಿಯನೇ, ಅಭಯವನ್ನೇ ನೀಡೋ ದೇವಕಿ ಸುತನೇ.
ದಾಯಾದಿ ಕದನವು ಅನಿವಾರ್ಯ ಧಾರೆಯೋಳು ಕೃಷ್ಣ ಕೃಷ್ಣ ಕೃಷ್ಣ. ದಾಯಾದಿ ಕದನವು ಅನಿವಾರ್ಯ ಧರೆಯೋಳು, ದಾಯಾದಿ ಕದನವು ಅನಿವಾರ್ಯ ಧಾರೆಯೋಳು. ದಾಯಾದಿ ಕದನವು ಅನಿವಾರ್ಯ ಧರೆಯೋಳು, ಅಭಯ ಹಸ್ತವ ತೋರಿ ಜೊತೆಯಾಗು ನಮ್ಮೋಳು. ಅಭಯ ಹಸ್ತವ ತೋರಿ ಜೊತೆಯಾಗು ನಮ್ಮೋಳು. ಬಾರೋ ಮುರಳಿಯ ಮೋಹನ, ಶುರುವಾಯ್ತು ಕುರುಕ್ಷೇತ್ರ ಕದನ. ಬಾಲ್ಯದಿಂದಲೂ ನಮ್ಮ ಬಂಧುವು ನೀನೇ, ನಂಬಿಹೆವು ನಾವು ನಿನ್ನನು ತಾನೇ. ಬಾಲ್ಯದಿಂದಲೂ ನಮ್ಮ ಬಂಧುವು ನೀನೇ, ನಂಬಿಹೆವು ನಾವು ನಿನ್ನನು ತಾನೇ. ಧರ್ಮವ ಜಗಕ್ಕೆ ಸಾರುವ ಸಾಧಕ ಕೃಷ್ಣ ಕೃಷ್ಣ. ಧರ್ಮವ ಜಗಕ್ಕೆ ಸಾರುವ ಸಾಧಕ, ಧರ್ಮವ ಜಗಕ್ಕೆ ಸಾರುವ ಸಾಧಕ, ಧರ್ಮವ ಜಗಕ್ಕೆ ಸಾರುವ ಸಾಧಕ, ಕರ್ಮದ ಫಲವ ಅಳೆಯುವ ನಾಯಕ. ಕರ್ಮದ ಫಲವ ಅಳೆಯುವ ನಾಯಕ, ಬಾರೋ ಮುರಳಿಯ ಮೋಹನ, ಶುರುವಾಯ್ತು ಕುರುಕ್ಷೇತ್ರ ಕದನ. ಕೃಷ್ಣ ಕೃಷ್ಣ. ಆತ್ಮೀಯ ವೀಕ್ಷಕ ಮುಂದಗಡೆ ತುಂಬಾ ಮಧುರವಾದಂಥ ಗೀತೆ, ಸರಳವಾಗಿದೆ. ಸಿ ಶಾರ್ಪ್ ಕಪ್ ಒಂದರಲ್ಲಿ ಪಂಚಮದಿಂದ ಪ್ರಾರಂಭವಾಗ್ತಕ್ಕಂಥ ಗೀತೆ. ಹಲವಾರು ಹಾಡುಗಳು, ಕೆಲವು ಭಾವಸಂಚಾರಗಳು ಇದು ರಾಗದಲ್ಲಿ ತುಂಬಾ ಚೆನ್ನಾಗಿದೆ. ತೋಡಿ ರಾಗ ಅಂದ್ರೆ ಹನುಮ ತೋಡಿ ಅಂತ ಕರೀತಾರೆ ನೋಡಿ. ಶುದ್ಧ ರಿಷಭ ಚತುರ್ಶ್ರುತಿ ಏಳು ಕೂಡ ಮಿಶ್ರಣವಾಗತ್ತೆ. ಮತ್ತೆ ತಾರಕದಲ್ಲಿ ಪಾಂಡವರೈವರ ಪ್ರಾಣದ ಪ್ರಿಯನೇ, ಅಭಯವನ್ನೇ ನೀಡು ದೇವಕಿ ಸುತನೆ. ಮೇಲಿನ ತಾರ ಸ್ವರಕ್ಕೆ ಹೋಗುವಾಗ ದಾಯಾದಿ ಕದನವು ಅನಿವಾರ್ಯದರೆಯೊಳು, ಇಲ್ಲೊಂದು ಆಲಾಪ ಕೃಷ್ಣ ಅಂತ. ಎರಡನೇ ಅವರು ತಿಳಿ ಎತ್ತಬೇಕು. ದಾಯಾದಿ ಕದನವು ಅನಿವಾರ್ಯದರೆಯೊಳು ಅಭಯಸ್ತವ ನೀಡಿ ಜೊತೆಯಾಗು ನಮ್ಮೊಳು. ಅಲ್ಲಿಗೆ ಪ್ರಾರಂಭ. ಎರಡನೇದು ಅಷ್ಟೇ, ಬಾಲ್ಯದಿಂದಲೂ ನಮ್ಮ ಬಂಧುವೂ ನೀನೆ, ನಂಬಿಹೇವು ನಾವು ನಿನ್ನನ್ನು ತಾನೆ. ಧರ್ಮವ ಜಗಕ್ಕೆ ಸಾರುವ ಸಾಧಕ, ಕರ್ಮದ ಫಲವ ಅಳೆಯುವ ನಾಯಕ. ಮಧುರವಾದಂಥ ಗೀತೆಯನ್ನ ತಮಗೆ ಅನುಕೂಲ ಅಂತ ಅಪ್ಲೋಡ್ ಮಾಡಿದ್ನಿ. ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಡಿಯೋ ತಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿ ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.